ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ದ್ವಾದಶ ರಾಶಿಗಳಲ್ಲಿ ವೃಷಭ ರಾಶಿಯು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ ಭೂಮಿಯ ಚಿಹ್ನೆಯನ್ನು ಹೊಂದಿರುವ ಈ ರಾಶಿಯವರು ಸಾಮಾನ್ಯವಾಗಿ ಪ್ರಾಮಾಣಿಕರು ಮತ್ತು ಮೊಂಡು ಸ್ವಭಾವದವರು ಸಹನಾಶೀಲರು ವೈಯಕ್ತಿಕ ಸಂಬಂಧದಲ್ಲಿ ಪ್ರಾಮಾಣಿಕತೆಯನ್ನು ಬಯಸುವ ಸಭ್ಯ ವ್ಯಕ್ತಿಗಳಾಗಿರುತ್ತಾರೆ ವಿಶ್ವಾಸಾರ್ಹ ವ್ಯಕ್ತಿಗಳಾದ ಇವರ ವ್ಯಕ್ತಿತ್ವ ಹಾಗೂ ಕುಂಡಲಿಯ ಭವಿಷ್ಯವು ವಿಭಿನ್ನತೆಯನ್ನು ಪಡೆದುಕೊಂಡಿದೆ ನೀವು ವೃಷಭ ರಾಶಿಯವರು ಅಥವಾ ನಿಮ್ಮವರು ವೃಷಭ ರಾಶಿಯವರಾಗಿದ್ದರೆ ಅವರ ಗುಣಲಕ್ಷಣಗಳೇನು ಮತ್ತು ವ್ಯಕ್ತಿತ್ವದ ವಿಶೇಷತೆ ಏನು ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳಿ ಅದಕ್ಕೂ ಮುನ್ನ ಸ್ನೇಹಿತರೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೇನೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ವೃಷಭ ರಾಶಿಯವರ ಬಗ್ಗೆ ತಿಳಿಸಿಕೊಡಲಾಗುತ್ತೆ ವೃಷಭ ರಾಶಿಯವರ ಸಾಮರ್ಥ್ಯ ದೌರ್ಬಲ್ಯ ಏನು ಎಂಬುದನ್ನು ಕೂಡ ವಿಸ್ತೃತವಾಗಿ ತಿಳಿಸಲಾಗುತ್ತೆ ಕೃತಿಕಾ ನಕ್ಷತ್ರದ ಎರಡು ಮೂರು ಹಾಗೂ ನಾಲ್ಕನೇ ಪಾದ ರೋಹಿಣಿ ನಕ್ಷತ್ರದ ಒಂದು ಎರಡು ಮೂರು ಹಾಗೂ ನಾಲ್ಕನೇ ಪಾದ ಮತ್ತು ಮೃಗಶಿರ ಒಂದು ಎರಡನೇ ಪಾದ ಸೇರಿದಂತೆ ವೃಷಭರಾಶಿಯಾಗುತ್ತೆ ಋಷಭರಾಶಿಯ ಅಧಿಪತಿ ಶುಕ್ರ ಗ್ರಹ ಈ ರಾಶಿಯವರಿಗೆ ಶುಕ್ರ ಅಧಿಪತಿಯಾಗಿರುವುದು ಪ್ಲಸ್ ಪಾಯಿಂಟ್ ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿಯೇ ಹಲವರಿಗೆ ಜಗಳ ಆಗುತ್ತೆ ಹಾಗೆ ಜಗಳ ಆಗಿಯೂ ಆಸ್ತಿ ದೊರೆಯುವ ಖಾತ್ರಿ ಇರುವುದಿಲ್ಲ ಆದರೆ ವೃಷಭ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿ ಸಂಪೂರ್ಣವಾಗಿ ದೊರೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಬಿಳಿ ಹಾಗೂ ನೀಲಿ ಬಣ್ಣ ಅತ್ಯಂತ ಪ್ರಿಯವಾಗಿರುತ್ತೆ ಅವುಗಳನ್ನು ಅನುಕೂಲಕರ ಬಣ್ಣಗಳು ಅಂತಲೂ ಕೂಡ ಪರಿಗಣಿಸಬಹುದು ಶುಕ್ರವಾರ ಅದ್ಭುತವಾದ ಫಲ ಕೊಡುವಂಥ ವಾರವಾಗಿರುತ್ತೆ ಮಹಾಲಕ್ಷ್ಮಿ ಆರಾಧನೆ ಮಾಡಿದರೆ ಎಲ್ಲದರಲ್ಲೂ ಯಶಸ್ಸನ್ನು ಪಡೆಯಬಹುದು ಆರು ಹಾಗೂ ಎಂಟು ರಾಶಿಯವರ ಪಾಲಿನ ಶುಭ ಸಂಖ್ಯೆಗಳು ಆರು ಹದಿನೈದು ಹಾಗೂ ಇಪ್ಪತ್ನಾಲ್ಕು ಶುಭ ದಿನಾಂಕಗಳು ವೃತ್ತಿಜೀವನ ರಾಶಿಯವರು ಸಾಮಾನ್ಯವಾಗಿ ಹಣ ಮತ್ತು ಆಸ್ತಿಯನ್ನು ಇಷ್ಟಪಡ್ತಾರೆ ಅದರ ಗಳಿಕೆಗಾಗಿ ಸಾಕಷ್ಟು ಶ್ರಮವನ್ನು ವಿನಿಯೋಗಿಸುವರು ವಿಶ್ವಾಸಾರ್ಹ ವರ್ತನೆ ಕಠಿಣ ಪರಿಶ್ರಮ ತಾಳ್ಮೆ ಮತ್ತು ಗುರಿಯಿಂದಾಗಿ ಮಾಡುವ ಉದ್ಯೋಗದಲ್ಲಿ ಸೂಕ್ತ ಆಸಕ್ತಿ ಹಾಗೂ ತಲ್ಲೀನತೆಯನ್ನು ತೋರುವರು ನಿರ್ದಿಷ್ಟ ಯೋಜನೆಯ ಮೇಲೆ ಗಮನವನ್ನು ಕೇಂದ್ರೀಕರಿಸುವರು ಸುತ್ತಲಿನ ಪರಿಸರದ ಮೇಲೆ ಸೂಕ್ತ ಹೊಂದಾಣಿಕೆ ಹಾಗೂ ಸ್ನೇಹ ವರ್ತನೆಯ ಮೂಲಕ ಎಲ್ಲವನ್ನ ಸುಲಭವಾಗಿ ನಿರ್ವಹಿಸುವರು ಯಾವುದೇ ಕೆಲಸದಲ್ಲಾದರೂ ಸೂಕ್ತ ನಿರ್ವಹಣೆಯನ್ನು ಕೈಗೊಳ್ಳುವ ಇವರಿಗೆ ಉದ್ಯೋಗಗಳು ಕೃಷಿ ಬ್ಯಾಂಕ್ ಕೆಲಸ ಕಲೆ ಪಾಕಶಾಲೆಗೆ ಸಂಬಂಧಿಸಿದ ವೃತ್ತಿಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಕಾಣುವರು ವೃಷಭರಾಶಿಯನ್ನ ಆಳುವ ಗ್ರಹ ವೃಷಭರಾಶಿಯನ್ನು ಶುಕ್ರನು ಆಳುತ್ತಾನೆ ಈ ಗ್ರಹವು ಸೌಂದರ್ಯ ಹಾಗೂ ಪ್ರೀತಿಯನ್ನು ಪ್ರತಿನಿಧಿಸುವುದು ಅಂತ ಹೇಳಲಾಗುತ್ತೆ ವೃಷಭರಾಶಿಯವರು ಪ್ರೀತಿ ಐಷಾರಾಮಿ ಮತ್ತು ಸೌಂದರ್ಯದ ವಿಷಯಗಳಲ್ಲಿ ಬಹಳ ಸೂಕ್ಷ್ಮ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ ಆಹಾರದಿಂದ ಹಿಡಿದು ಫ್ಯಾಷನ್ ಸಂಗತಿಯವರೆಗೂ ಹೊಸತನವನ್ನು ಬಯಸುವರು ಶುಕ್ರನ ಆಡಳಿತದಿಂದಾಗಿ ಜೀವನವನ್ನ ಒಂದು ಸುಂದರ ಪಯಣದಂತೆ ಸಾಗಬೇಕು ಎನ್ನುವ ಮನೋಭಾವವನ್ನು ಹೊಂದಿರುತ್ತಾರೆ ಸೌಂದರ್ಯ ಇಲ್ಲದ ಬದುಕು ಆಶಾದಾಯಕವಲ್ಲ ಎನ್ನುವ ಭಾವನೆಯನ್ನು ಹೊಂದಿರುತ್ತಾರೆ ಜೀವನದಲ್ಲಿ ಹೆಚ್ಚಿನ ಆಸಕ್ತಿಯೊಂದಿಗೆ ಜೀವನ ನಡೆಸಲು ಬಯಸುತ್ತಾರೆ ಋಣಾತ್ಮಕ ಸಂಗತಿ ವೃಷಭ ರಾಶಿಯವರು ಹೆಚ್ಚು ಸಮಯ ಭೌತಿಕ ಪ್ರಪಂಚದೊಂದಿಗೆ ಒಡನಾಟವನ್ನು ಹೊಂದಿರುತ್ತಾರೆ ಈ ರಾಶಿಯವರು ಕೆಲವು ವಿಷಯಗಳಿಗೆ ಸಂಬಂಧಿಸಿದಂತೆ ಅತ್ಯಂತ ಮೊಂಡು ಹಾಗೂ ಸೋಮಾರಿತನದ ಪ್ರವೃತ್ತಿಯನ್ನು ತೋರುವರು ಕೆಲವೊಮ್ಮೆ ನಿಷ್ಕ್ರಿಯರಾಗಿ ವರ್ತಿಸುವರು ಅತ್ಯಂತ ಹಠಮಾರಿ ಸ್ವಭಾವದವರಾದ ಇವರು ಆಸ್ತಿ ಮತ್ತು ಹಣದ ಮೇಲೆ ಹೆಚ್ಚಿನ ಗಮನವನ್ನು ಕೇಂದ್ರೀಕರಿಸುವರು ತಮ್ಮ ಆಸ್ತಿ ಮತ್ತು ಸಂಪತ್ತು ಕಳೆದು ಹೋಗಬಹುದು ಎನ್ನುವ ಆತಂಕವನ್ನ ಹೊಂದಿರುತ್ತಾರೆ ತಮ್ಮ ಬಗ್ಗೆ ಕೆಲವು ವಿಷಯಗಳಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ಬೇಕು ಎಂದಾಗ ನಿಧಾನವಾಗಿ ಆದರೂ ಬದಲಾವಣೆಗಳನ್ನು ಕಂಡುಕೊಳ್ಳುವರು ಕೆಲವೊಮ್ಮೆ ಮೇಲ್ನೋಟಕ್ಕೆ ರೀತಿಯ ಪ್ರವೃತ್ತಿ ಹೊಂದಿರುವಂತೆ ಕಂಡು ಬಂದರೂ ಆಂತರಿಕವಾಗಿ ಒಂದಿಷ್ಟು ಕೋಪ ಹಾಗೂ ಗೊಂದಲವನ್ನ ಹೊಂದಿರುತ್ತಾರೆ ಅದು ಜ್ವಾಲಾಮುಖಿಯಂತೆ ಸ್ಫೋಟಿಸಬಹುದು ಭೌತಿಕ ಪ್ರಪಂಚದಿಂದ ಬೇರ್ಪಟ್ಟವರು ಅತ್ಯಂತ ದುರಾಸೆಯವರಾಗಿ ಅತಿಯಾದ ಭೋಗದಿಂದ ವರ್ತಿಸಬಹುದು ತಮ್ಮ ಪ್ರೀತಿಯನ್ನ ಅತ್ಯಂತ ಸ್ವಾರ್ಥದಿಂದ ಕಾಣಬಹುದು ಧನಾತ್ಮಕ ಸಂಗತಿ ವೃಷಭ ರಾಶಿಯ ಜನರು ಸಾಮಾನ್ಯವಾಗಿ ವಿಶ್ವಾಸಾರ್ಹ ವ್ಯಕ್ತಿಗಳಾಗಿರ್ತಾರೆ ಇತರ ವ್ಯಕ್ತಿಗಳನ್ನು ದಯೆ ಮತ್ತು ಉದಾರ ಭಾವನೆಗಳಿಂದ ಪರಿಗಣಿಸುತ್ತಾರೆ ಅಂತ್ಯ ಇತರರ ಏಳಿಗೆಯನ್ನು ಹಾಗೂ ಒಳಿತನ ಬಯಸುವ ವ್ಯಕ್ತಿಗಳು ಹೌದು ಭೌತಿಕ ಅಂಶಗಳೊಂದಿಗೆ ಉತ್ತಮವಾಗಿರಲು ಬಯಸುವ ಇವರು ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಮುಂದಾಗುವರು ಎಂಥ ಕಠಿಣ ಸಂದರ್ಭಗಳು ಎದುರಾದರೂ ಅದನ್ನು ಎದುರಿಸುವ ಧೈರ್ಯ ಹಾಗೂ ಮನಸ್ಥಿತಿಯನ್ನು ಹೊಂದಿರುತ್ತಾರೆ ಜೀವನದಲ್ಲಿ ಇತರರ ಸಂತೋಷಕ್ಕಾಗಿಯೂ ಸಾಕಷ್ಟು ಶ್ರಮವನ್ನು ವಹಿಸುವರು ಸಂವೇದನಾಶೀಲರಾಗಿದ್ದರೂ ಮಾಡುವ ಕೆಲಸ ಕಾರ್ಯಗಳಲ್ಲಿ ಸೂಕ್ತ ಸಾಮರ್ಥ್ಯ ಹಾಗೂ ಸ್ಥಿರತೆಯನ್ನು ಹೊಂದಿರುತ್ತಾರೆ ಶುಕ್ರನು ಈ ರಾಶಿಯವರನ್ನು ಆಳೋದ್ರಿಂದ ಇವರು ಸದಾಕಾಲ ಉದಾರ ಮತ್ತು ಕಾಳಜಿಯುಳ್ಳ ಪ್ರವೃತ್ತಿಯನ್ನು ತೋರುವರು ವೃಷಭರಾಶಿಯ ಪರಿಚಯ ವೃಷಭರಾಶಿಯವರು ತಾವು ಬಯಸುವ ವ್ಯಕ್ತಿಗಳು ಅಥವಾ ತಮ್ಮ ಆತ್ಮೀಯ ವ್ಯಕ್ತಿಗಳು ಸುಂದರ ಹಾಗೂ ಪ್ರೀತಿಯಿಂದ ಇರಬೇಕು ಅಂತ ಬಯಸ್ತಾರೆ ವೃಷಭ ರಾಶಿಯವರು ಜನ್ಮದಲ್ಲಿ ಸೂರ್ಯನ ಪ್ರಭಾವವನ್ನು ಪಡೆದುಕೊಂಡಿದ್ರೆ ಸ್ಪರ್ಶಶೀಲರು ಸಾಂಪ್ರದಾಯವಾದಿಗಳು ಆಗಿರ್ತಾರೆ ಜೊತೆಗೆ ಅಂದುಕೊಂಡ ಸಂಗತಿಯಲ್ಲಿ ತೃಪ್ತಿ ಪಡೆಯುವಂತಹ ತನಕವೂ ವಿಷಯಗಳಿಗೆ ಅಂಟುಕೊಂಡಿರೋದಕ್ಕೆ ಸಿದ್ಧರಾಗಿರ್ತಾರೆ ಈ ವ್ಯಕ್ತಿಗಳು ಸಹಜ ರೀತಿಯಲ್ಲಿಯೇ ಸಹನೆ ಹಾಗೂ ಶಾಂತ ಸ್ವಭಾವವನ್ನು ಹೊಂದಿರುತ್ತಾರೆ ಈ ರಾಶಿಯವರ ಶಕ್ತಿ ಅತ್ಯಂತ ಮೊಂಡುತನ ಹಾಗೂ ಸೋಮಾರಿತನದಿಂದಲೇ ಕೂಡಿರುತ್ತದೆ ವೃಷಭ ರಾಶಿಯವರೊಂದಿಗೆ ಉತ್ತಮವಾಗಿ ಹೊಂದಾಣಿಕೆಯಾಗುವ ರಾಶಿ ಚಕ್ರಗಳು ಕರ್ಕರಾಶಿ ವೃಷಭ ರಾಶಿ ಎರಡು ಸೂಕ್ಷ್ಮವಾಗಿವೆ ಸುರಕ್ಷತೆಯನ್ನು ಆನಂದಿಸುತ್ತವೆ ಮತ್ತು ವಿಷಯಗಳು ಕಠಿಣವಾದಾಗ ಪರಸ್ಪರ ನಿಲ್ಲುತ್ತವೆ ಮಕರ ರಾಶಿ ವೃಷಭ ರಾಶಿ ಸುರಕ್ಷತೆಯ ಅಗತ್ಯವನ್ನು ಸಹ ಹಂಚಿಕೊಳ್ತಾರೆ ಮತ್ತು ಎರಡು ಪ್ರಣಯ ಮತ್ತು ದೀರ್ಘಕಾಲೀನ ಸಂಬಂಧಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತವೆ ಮೀನರಾಶಿ ಇಬ್ಬರು ಕಲೆ ಮತ್ತು ಸಂಗೀತವನ್ನು ಇಷ್ಟಪಡ್ತಾರೆ ಮತ್ತು ಮೀನವು ಸಂಬಂಧಕ್ಕೆ ಸ್ವಲ್ಪ ಉತ್ಸಾಹವನ್ನು ಸೇರಿಸುತ್ತದೆ ವೃಷಭ ರಾಶಿಯವರೊಂದಿಗೆ ಆಗದೇ ಇರುವಂತಹ ರಾಶಿ ಚಕ್ರಗಳು ಕುಂಭರಾಶಿ ಕುಂಭರಾಶಿಯವರು ತುಂಬ ಕಾಳಜಿ ಇಲ್ಲದವರಾಗಿರಬಹುದು ಇದು ಸುರಕ್ಷತೆಯನ್ನು ಬಯಸುವ ಪ್ರೀತಿಯ ವೃಷಭ ರಾಶಿಯವರೊಂದಿಗೆ ದೀರ್ಘಕಾಲದ ಸಂಬಂಧವು ಇದು ಕಠಿಣಗೊಳಿಸುತ್ತದೆ ಮಿಥುನ ರಾಶಿ ಮಿಥುನ ರಾಶಿಯವರು ಅತಿಯಾಗಿ ವೇಗಿ ಹಾಗೂ ಹೈಪರ್ ಆಗಿದ್ದು ಇದು ವೃಷಭ ರಾಶಿಯ ಅಸ್ಥಿರ ವೇಗದೊಂದಿಗೆ ಘರ್ಷಿಸಬಹುದು ಧನುರಾಶಿ ವೃಷಭರಾಶಿ ಆರಾಮದಾಯಕ ಜೀವನವನ್ನು ಅನುಭವಿಸ್ತಾ ಇದ್ರೆ ಧನು ರಾಶಿಗಳಿಗೆ ನಿರಂತರ ಬದಲಾವಣೆ ಮತ್ತು ವೈವಿಧ್ಯತೆಯ ಅಗತ್ಯವಿರುತ್ತೆ ಇದು ಸಂಬಂಧಗಳಲ್ಲಿ ಸಮಸ್ಯೆಯನ್ನು ಉಂಟು ಮಾಡುತ್ತೆ ವೃಷಭರಾಶಿಯವರ ಜೀವನ ಮತ್ತು ಹಣ ವೃಷಭರಾಶಿಯವರು ಸಾಮಾನ್ಯವಾಗಿ ಹಣವನ್ನು ಪ್ರೀತಿಸ್ತಾರೆ ಮತ್ತು ಅದನ್ನು ಗಳಿಸಲು ಶ್ರಮಿಸುತ್ತಾರೆ ಒಂದು ನಿರ್ದಿಷ್ಟ ಯೋಜನೆಯ ಮೇಲೆ ಕೇಂದ್ರೀಕರಿಸಿದಾಗ ಅವರು ತಮ್ಮ ಸುತ್ತಲಿನ ಜಗತ್ತಿನಲ್ಲಿ ಏನಾಗುತ್ತದೆ ಆದರೂ ಅವರು ಅದನ್ನು ದೃಢವಾಗಿ ಅಂಟುಕೊಳ್ತಾರೆ ಅವರ ಕೆಲಸದ ದಿನಚರಿಯನ್ನು ಅರ್ಥ ಮಾಡಿಕೊಳ್ಳಲು ಸ್ಥಿರತೆಯು ಮುಖ್ಯವಾಗಿದೆ ವೃಷಭರಾಶಿಯು ಅವರ ಹಣಕಾಸಿನೊಂದಿಗೆ ಉತ್ತಮವಾಗಿ ಸಂಘಟಿತರಾಗಿರ್ತಾರೆ ಅವರ ಎಲ್ಲ ಬಿಲ್ಗಳನ್ನು ವಿಳಂಬವಿಲ್ಲದೆ ಪಾವತಿಸಲಾಗುತ್ತೆ ಅವರು ತಮ್ಮ ಪಿಂಚಣಿಗಾಗಿ ಕಾಳಜಿ ವಹಿಸ್ತಾರೆ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ ಆದ್ದರಿಂದಲೇ ಸಣ್ಣ ಮತ್ತು ದೊಡ್ಡ ಸಂಬಳವಿದ್ದರೂ ಒಂದೇ ರೀತಿ ಜೀವನ ಮಾಡಲು ಸಾಧ್ಯವಾಗುತ್ತೆ ಅವರಿಗೆ ಕೃಷಿ ಬ್ಯಾಂಕಿಂಗ್ ಕಲೆ ಮತ್ತು ಪಾಕಶಾಲೆಯ ಕೌಶಲ್ಯಗಳನ್ನು ಒಳಗೊಂಡಿರುವ ಯಾವುದಾದರೂ ಕೆಲಸ ಸೂಕ್ತವಾಗುತ್ತೆ ವೃಷಭ ರಾಶಿಯವರ ಸ್ನೇಹಿತರು ಮತ್ತು ಕೌಟುಂಬಿಕ ಸಂಬಂಧ ಹೇಗಿರುತ್ತೆ ಸ್ನೇಹಿತರು ವೃಷಭ ರಾಶಿಯಲ್ಲಿ ಜನಿಸಿದ ಜನರು ನಿಷ್ಠಾವಂತರು ಮತ್ತು ಯಾವಾಗಲೂ ಸ್ನೇಹಕ್ಕಾಗಿ ಸಾಲ ನೀಡಲು ಸಿದ್ಧರಾಗಿರ್ತಾರೆ ಆದರೂ ಅವರು ಮಾಡುವ ಹೊಸ ಸ್ನೇಹಿತರ ಬಳಿ ಸುಲಭವಾಗಿ ವಿಶ್ವಾಸವನ್ನು ಬೆಳೆಸಿಕೊಳ್ಳಲು ಇಷ್ಟಪಡುವುದಿಲ್ಲ ಅಥವಾ ಅಷ್ಟು ಸುಲಭವಾಗಿ ತಮ್ಮನ್ನು ಹೊರ ಪ್ರಪಂಚಕ್ಕೆ ತೋರ್ಪಡಿಸಿಕೊಳ್ಳುವುದಿಲ್ಲ ಅವರ ಅನೇಕ ಸ್ನೇಹಗಳು ಬಾಲ್ಯದಿಂದಲೇ ಜೀವಿತಾವಧಿಯಲ್ಲಿ ಉಳಿಯುವ ಪ್ರವೃತ್ತಿಯೊಂದಿಗೆ ಪ್ರಾರಂಭವಾಗುತ್ತೆ ಒಮ್ಮೆ ಅವರು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸ್ಪಷ್ಟವಾದ ನಿಕಟ ಸಂಪರ್ಕವನ್ನು ಹೊಂದಿದರೆ ಅವರ ಸಂಬಂಧವನ್ನು ಪೋಷಿಸಲು ಮತ್ತು ಕಠಿಣ ಸಮಯದಲ್ಲೂ ಅದನ್ನು ಕ್ರಿಯಾತ್ಮಕಗೊಳಿಸಲು ಅವರು ಏನು ಬೇಕಾದರೂ ಮಾಡ್ತಾರೆ ಕುಟುಂಬ ಪ್ರತಿ ವೃಷಭ ರಾಶಿಯವರೊಂದಿಗೆ ಮನೆ ಮತ್ತು ಕುಟುಂಬದ ವಿಷಯಗಳು ಬಹಳ ಮುಖ್ಯ ಇದು ಮಕ್ಕಳನ್ನು ಪ್ರೀತಿಸುವ ಮತ್ತು ಅವರನ್ನು ಪ್ರೀತಿಸುವ ಜನರೊಂದಿಗೆ ಕಳೆದ ಸಮಯವನ್ನು ಮೆಚ್ಚುವ ಪದ್ಧತಿಗಳನ್ನು ಗೌರವಿಸುವ ಮತ್ತು ಎಲ್ಲ ಘಟನೆಗಳು ಮತ್ತು ಕೂಟಗಳಲ್ಲಿ ಪ್ರಸ್ತುತಪಡಿಸುವಂಥ ವ್ಯಕ್ತಿ ಸ್ನೇಹಿತರೆ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು